ಎಲ್ರಿಗೂ ನಮಸ್ಕಾರ. ಇವತ್ತಿನ ಶುಂಠಿ ಬೆಲೆ ಎಷ್ಟಿದೆ ಅಂತ ಹಂಗೆ ತಿಳ್ಕೊಂಬಂಬೋಣ. ಏನಂದ್ರೆ ಶುಂಠಿ ಬೆಲೆ ಅಲ್ಲೇ ತುಂಬ ದಿವಸ ಆಯಿತು, ಅಂದರೆ ಒಂದು 6-7 ದಿವಸ ಆಯಿತು ರೈಸ್ ಆಗಿಲ್ಲ. ಸೊ ಅದರಿಂದಾಗಿ ನಾನು ವಿಡಿಯೋಗಳನ್ನ ಮಾಡ್ತಾ ಇಲ್ಲ. ಹೇಳಿದ್ದೆ ಹೇಳೋದು ಏನಂತ. ಸೊ ಆದರೂ ತುಂಬ ಗ್ಯಾಪ್ ಆಗುತ್ತೆ, ಅದರಿಂದಾಗಿ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತಿನ ಬೆಲೆ ಏನಿದೆ ಅಂತ ತಿಳ್ಕೊಂಬೋಣ. ಇವತ್ತಿನ ಬೆಲೆ ನಾನು ವಾಷಿಂಗ್ ನೋಡೋದಾದ್ರೆ ನಮ್ಮ ಹಾಸನ ಭಾಗದಲ್ಲಿ 1350ರಿಂದ 1400, 1450 ರೂಪಾಯಿ ತನಕ ಇದೆ ವಾಷಿಂಗ್ ಬೆಲೆ, ಸರಿ ಡ್ರೈ ಬೆಲೆ. ವಾಷಿಂಗ್ ಬೆಲೆ ನೋಡೋದಾದ್ರೆ 1600ರಿಂದ 1700 ತನಕ ಇದೆ. ಉತ್ತಮವಾದ ಶುಂಠಿ ಇದ್ರೆ 1700, 1750 ತನಕನೂ ಇದೆ ನಮ್ಮ ಹಾಸನ ಭಾಗದಲ್ಲಿ ನೋಡೋದಾದ್ರೆ. ಇದು ವಾಷಿಂಗ್ ಬೆಲೆ ಆಗಿರುತ್ತೆ ಇವತ್ತು. ಇನ್ನು ನಮ್ಮ ಬೆಂಗಳೂರಲ್ಲಿ ನೋಡೋದಾದ್ರೆ 1500ರಿಂದ 1700, 1750 ತನಕ ಇದೆ ಉತ್ತಮವಾದ ಶುಂಠಿ ಬೆಲೆ ಇದು ನಮ್ಮ ಬೆಂಗಳೂರು ಭಾಗದಲ್ಲಿ. ಅಂದ್ರೆ ನಾವೇ ಕಿತ್ಕೊಂಡೋಗಿ ತಗೊಂಡೋಗಿ ಕೊಡಬೇಕಾಗುತ್ತೆ. ಸೊ ಅದರಿಂದಾಗಿ ಇನ್ನು ನಮ್ಮ ಚನ್ನರಾಯಪಟ್ಟಣ ಭಾಗದಲ್ಲಿ ನೋಡೋಣ ಅಂದ್ರೆ 1350ರಿಂದ 1400 ರೂಪಾಯಿ ತನಕ ಡ್ರೈ ಇದೆ. ಇನ್ನು ಅದೇ ರೀತಿ ನಾವು ವಾಷಿಂಗ್ ನೋಡೋದಾದ್ರೆ 1600ರಿಂದ 1650, 1700 ತನಕ ಇದೆ. ಅದು ಟಾಪ್ ರೇಟು ಶುಂಠಿ ಚೆನ್ನಾಗಿದ್ರೆ, ಅಂದ್ರೆ ಗೋಲ್ಡ್ ಇದ್ರೆ. ಇನ್ನು ನಮ್ಮ ಮೈಸೂರು ನೋಡೋದಾದ್ರೆ ಡ್ರೈ ಶುಂಠಿ ನೋಡೋದಾದ್ರೆ 1350ರಿಂದ 1450 ಡ್ರೈ ಶುಂಠಿ ಇದೆ. 1500 ತನಕ ಇದೆ. ಅಂದ್ರೆ ಚೆನ್ನಾಗಿದ್ರೆ ಶುಂಠಿ ನೋಡಿ ಈ ತರ ಇದ್ರೆ 1500 ರೂಪಾಯಿ. ಇನ್ನು ನಾವು ವಾಷಿಂಗ್ ನೋಡೋದಾದ್ರೆ 1600ರಿಂದ 1750 ರೂಪಾಯಿ ತನಕನೂ ವಾಷಿಂಗ್ ಇದೆ ನಮ್ಮ ಮೈಸೂರು ಭಾಗದಲ್ಲಿ. ಇನ್ನು ಶಿವಮೊಗ್ಗದಲ್ಲಿ ನೋಡ್ಕೊಂಬೋಣ, ಹಾಗೇನೆ 1450 ರೂಪಾಯಿಯಿಂದ 1550 ರೂಪಾಯಿ ತನಕನೂ ಡ್ರೈ ಶುಂಠಿ ಇದೆ ನಮ್ಮ ಶಿವಮೊಗ್ಗ ಭಾಗದಲ್ಲಿ. ವಾಷಿಂಗ್ ನೋಡೋದಾದ್ರೆ 1650ರಿಂದ 1700, 1750, 1800 ತನಕ ವಾಷಿಂಗ್ ಇದೆ. ನಮ್ಮ ಶುಂಠಿ ಉತ್ತಮವಾಗಿದ್ರೆ, ಅಂದ್ರೆ ರೆಡ್ ಗೋಲ್ಡ್ ಇದ್ರೆ ಆ ಬೆಲೆ ಸಿಗುತ್ತೆ ನಮಗೆ. ಇನ್ನು ನಮ್ಮ ಹಾವೇರಿ ಭಾಗದಲ್ಲಿ ನೋಡೋಣ. ಹಾಗೇನೆ ಹಾವೇರಿ ಭಾಗದಲ್ಲಿ ನೋಡೋದಾದ್ರೆ 1450, 1500, 1550 ತನಕ ಡ್ರೈ ಶುಂಠಿನ ಇದೆ. ಗೋಲ್ಡ್ ಇದ್ರೆ 1600 ತನಕ ಗೋಲ್ಡ್ ಇದೆ, ಗೋಲ್ಡು ಅಂದ್ರೆ ರೆಡ್ಗೆ. ಇನ್ನು ವಾಷಿಂಗ್ ನೋಡೋದಾದ್ರೆ 1700ರಿಂದ 1850 ತನಕ ವಾಷಿಂಗ್ ಬೆಲೆ ಇದೆ. ಅಂದ್ರೆ ಒಂದೊಂದು ಮಂಡಿಲಿ ಒಂದೊಂದು ಬೆಲೆ ಇರುತ್ತೆ, ಒಂದು 50 ರೂಪಾಯಿ ಹೆಚ್ಚು ಕಡಿಮೆ ಇರ್ಬೋದು, ತುಂಬಾನೇ ಏನು ಡಿಫ್ರೆನ್ಸ್ ಇರಲ್ಲ. ಇನ್ನು ನಮ್ಮ ಕೊಡಗು ಭಾಗದಲ್ಲಿ ನೋಡೋದಾದ್ರೆ ಹಂಗೇನೆ 1450ರಿಂದ 1500, 1550 ರೂಪಾಯಿ ತನಕನೂ ಡ್ರೈ ಶುಂಠಿನ ತಗೋತಾ ಇದ್ದಾರೆ ನಮ್ಮ ಕೊಡಗು ಭಾಗದಲ್ಲಿ. ಇನ್ನು ವಾಷಿಂಗ್ ಬೆಲೆ ನೋಡೋದಾದ್ರೆ 1600ರಿಂದ 1750, 1800 ತನಕ ವಾಷಿಂಗ್ ಬೆಲೆ ಇದೆ. ಅಂದ್ರೆ ಉತ್ತಮವಾಗಿದ್ರೆ, ಶುಂಠಿ ರೆಡ್ ಇದ್ರೆ ಆ ಬೆಲೆ ಇರುತ್ತೆ. ಸ್ನೇಹಿತರೆ, ಇನ್ನೊಂದೇನಪ್ಪಾ ಅಂದ್ರೆ ಈ MIS ದರ ಏನು ನಿಗದಿಯಾಗಿದೆ ಅದು ಇನ್ನೂ ಕೂಡ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾರಿಗೆ ಬಂದಿಲ್ಲ. ಇನ್ನೂ ಒಂದು 5ರಿಂದ 10 ದಿನ ಕಾಲಾವಕಾಶ ಬೇಕಂತ ನಾನು ಹೇಳ್ತಾ ಇದ್ದೀನಿ ನಿಮ್ಗೆ. ಸೊ ಅದರಿಂದಾಗಿ ಯಾರು ದುಡುಕಿ ಕೂಡ ಶುಂಠಿನ ಅತಿ ಕಮ್ಮಿ ಬೆಲೆಗೆ ಕೊಡಕ್ ಹೋಗ್ಬೇಡಿ. 1200 ರೂಪಾಯಿ ಅಂದ್ರೆ ನಮ್ಗೆ 20 ರೂಪಾಯಿ ಕೆಜಿ ಬೀಳ್ತಾ ಇದೆ. ಸೊ ನಾವು ಕೊಡೋದ್ರಿಂದ ಯಾವುದೇ ರೀತಿ ಲಾಭ ಇಲ್ಲ. ಅದರಿಂದಾಗಿ ಸ್ವಲ್ಪ ದಿವಸ ತಾಳ್ಮೆ ಇರಲಿ, ದಯವಿಟ್ಟು ಸ್ವಲ್ಪ ಯೋಚನೆ ಮಾಡಿ ಶುಂಠಿನ ಕೊಡೋದು ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೀನಿ. ಆದಷ್ಟು ಶುಂಠಿನ ಈ ಬಿಸಿಲು ತಾಪಮಾನದಿಂದ ದಯವಿಟ್ಟು ಕಾಪಾಡ್ಕೊಳ್ಳಿ. ಅದರಿಂದಾಗಿ ನಮ್ಮ ಶುಂಠಿಗೆ ಉತ್ತಮವಾದ ಬೆಲೆ ಸಿಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಈ ತರ ಇರಬೇಕು ಶುಂಠಿ. ರೆಡ್ ಇದ್ರೆ ಒಳ್ಳೆ ಬೆಲೆ ಸಿಗುತ್ತೆ. ವೈಟ್ ಆದ್ರೆ ರೇಟ್ ಸ್ವಲ್ಪ ಕಮ್ಮಿ, 1400, 1300, 1400 ಬೆಲೆ ಬಾಳ್ತಾ ಇದೆ ನಮ್ಮ ಬೆಂಗಳೂರು ಭಾಗದಲ್ಲಿ ನಾವೇ ಕಿತ್ಕೊಂಡು ಹೋಗ್ಕೊಟ್ರೆ. ಸೊ ಅದರಿಂದಾಗಿ ಯಾರು ದುಡುಕಿ ಶುಂಠಿನ ಕಮ್ಮಿ ಬೆಲೆ ಕೊಡಕ್ ಹೋಗ್ಬೇಡಿ ಅಂತ ಹೇಳ್ತಾ ನಾನು ಈ ಎರಡು ಮಾತು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ ಹೀಗೆ ಇರಲಿ. ಧನ್ಯವಾದಗಳು. ಶುಭ ದಿನ ಸ್ನೇಹಿತರೆ.